ಹಾಂ, MDಗ ಜಾಗ ನಮ್ದ ಜಾಗ.
ನಮ್ದು.
ಆ ಥರ ಅಂದ್ರೆ ಅವ್ರು ನಾವು ಅವಿವೇಕಗಳು ಅಂತ ಕರಿಬೇಕಾಯ್ತ, ಕಪಾಲಕ್ಕೆ ಬಾರಿಸ್ಬೇಕಾಯ್ತ. ಯಾರು ಜಾಗ ಇದು? ಯಾರು ಯಾರು ಪರ್ಮಿಷನ್ನು? ಯಾರು ಯಾರಿಗೆ ಪರ್ಮಿಷನ್ ಕೊಡಬೇಕು?
ನಾವು ಅವ್ರ ಪ್ರಯತ್ನ ಕೊಡ್ಬೇಕು.
ಹಾಂ, MD ಯಾರಿಗೆ ಅವನು? ನಮ್ಮ ಕೆಲಸ ಮಾಡೋಕ್ಕೆ MD ಇಷ್ಟ ಬಂದು ಬರೋಕ್ಕೆಲ್ಲ ಸಂಬಳ ಕೊಡೋದು ಜಾಸ್ತಿ ಆದರೆ ಜಾಸ್ತಿ ಕೊಡ್ತೀನಿ, ಜಾಸ್ತಿ ಕೆಲಸ ಮಾಡಬೇಕು ನೋಡ್ಕಪ್ಪ ಅಂತ ಡೈರೆಕ್ಟರ್ಗಳಂದ್ರಂತ ಯಾರು ಯಾರು ಇವರೆಲ್ಲ ಕೇಳಕ್ಕೆ ಅಂದ್ರೆ ಇವ್ರು ಯಾರು ಗೆಲ್ಸಿಲ್ವ ನಾವು? ಇಷ್ಟ ಬಂದು ಲಂಚ ದಿನ ಬಿಟ್ಬಿಟ್ಟವ. ಹಾಂ, ಹಾಗಾದ್ರೆ MLAಗಳು CM ಮಾಡಿರ್ತಾರೆ, ಹಾಗಾದ್ರೆ ನಾವು CM ಕೇಳಂಗೆ ಇಲ್ಲ. MLA ತನಕ CM ಮಾಡಿರೋದು, CM ಮಾಡಿರೋ ಯಾರು? MLAಗಳು. ನಾವು ಮಾಡಿಲ್ಲಲ್ವಾ? ಹಾಂ, ಒಟ್ಟಿಗೆ ಅವರು ಅನ್ನ ತಿಂದಾರ, ನಮ್ಮ ಕುಡಿ ಹಾಲು ಕುಡ್ದಾರ ಇವರು. ಇವರು ಒಂದೊಂದು ಲೀಟ್ರ್ ಹಾಲು ಹೋಯ್ತದೆ ಅಧಿಕಾರಿಗಳಿಗೆ, ತುಪ್ಪ ಹೋಯ್ತದೆ, ಬಿಟ್ಟಿ ತುಪ್ಪ. ಯಾರು ಶ್ರಮದ ಮೇಲೆ ಹಾಲು ಕುಡಿತಾ ಇದಾರೆ ಇವರು? 4 ಗಂಟೆಗೆ ಎದ್ದು ರಾತ್ರಿ ಬೆವರು ಕರೀಸದ ಹಾಲು MD ಕುಡಿತಾ ಇರೋದು, ಅಧಿಕಾರಿಗಳು ಕುಡಿತಾ ಇರೋದು ಆ ಶ್ರಮದ ಹಾಲು, ಆ ಕೊಬ್ಬು ಅವ್ರಿಗೆ. ಕ್ವಶನ್ ಮಾಡ್ತೀನಪ್ಪ, ಕ್ವಶನ್ ಮಾಡಿದ ತಕ್ಷಣ ತಪ್ಪ. ನಾನು ಹಾಗಾದ್ರೆ ಕ್ವಶನ್ ಮಾಡಬಾರ್ದಾ? ನಾನು ಐಸ್ ಕ್ರೀಮ್ ಪ್ಲಾಂಟ್ ಬೇಡ ಅಂತೀನಿ, ನೀ ತೋರಿಸು ಲಾಭ ಇದೆ ಅಂತ. ನಂದೇ ಏಕಪಕ್ಷೀಯ ನಿರ್ಧಾರ ತಗೊಳ್ಳಲ್ಲ, ನನಗೆ ಕಂಡು ಬರ್ತದೆ ಲಾಸ್ ಆಗುತ್ತೆ. ನೀವು ತೋರಿಸಿ ಪ್ರಾಫಿಟ್ ಬರುತ್ತೆ ಅಂತ, ಲಾಸ್ ಇಲ್ಲ ಅಂತ ತೋರಿಸಿ, ಸಿಕ್ಕಾಪಟ್ಟೆ ದುಡ್ಡು ಲಾಭ ಮಾಡಿದಿ ಅಂತ ತೋರಿಸಿ. ಏನು ಗಲಾಟೆ ಮಾಡಕ್ಕೆ ಬಂದವ ನಾವು? ಗಲಾಟೆ ಮಾಡಿದ್ರೆ ನಮ್ಮೊಂದಿಗೆ ನೀವು ಹಾಗಾದ್ರೆ ಹೋರಾಟನೇ ಮಾಡಬಾರ್ದಾ? ನೀವು ಸಂಬಳ ಏರ್ಸಿ ಅಂತ ಹೋರಾಟ ಮಾಡ್ತಿದ್ದೀರಿ. ಯಾರು MD? ಮೊದಲನೇ ಕೂಲಿ ಒಕ್ಕೂಟಕ್ಕೆ ಅವರು ಮೊದಲನೇ ಕೂಲಿ. ಏನ್ ತಿಳ್ಕೊಂಡಿದಾರು ಇವ್ರಿಗೆ? ಶೂ ಹಾಕ ನಮ್ ದುಡ್ಡು, ಕಾಲ್ಗ ಶೂ ಹಾಕತ್ತಾರಲ್ಲ, ಯಾರ ದುಡ್ಡು ಅದು? ನಮ್ ದುಡ್ಡು. ಬಟ್ಟೆ ಹಾಕತ್ತಾರಲ್ಲ, ವರ್ಷಕ್ಕೆ ಎರಡೆರಡು ಬಟ್ಟೆ, ಎರಡೆರಡು ಶೂ. ಏನ್ ತಿಳ್ಕೊಂಡಿದಾರೆ ಇವರು ಅಂತ ದಕ್ಷತೆ ಆಗಿಲ್ಲ. ರೈತರ ದುಡ್ಡು ಬೇಡಪ್ಪ ನಂಗೆ, ನಂಗೆ ಲಕ್ಷಾಂತರ ರೂಪಾಯಿ ಸಂಬಳ ಬತ್ತ, ನಾನೇ ಬಟ್ಟೆ ಹಾಕತ್ತೀನಿ ಅನ್ಬೋದಾಯ್ತು ಅಲ್ವಾ? ಬಟ್ಟೆ ನಾವು ತಗೊಡ್ತೀವಲ್ಲ ನಿಮ್ಗೆ, ನೀವೇನ್ರಿ ಮಾತಾಡೋದು? ಕ್ವಶನ್ ಮಾಡಾಗಿಲ್ವ ರೈತನಿಗೆ? ರೈತ ಕ್ವಶನ್ ಮಾಡಾಗಿಲ್ವಾ? ಎಲ್ಲರನ್ನೂ ಕ್ವಶನ್ ಮಾಡಿ ಆ ನಡವಳಿಗಳು ಕೊಡಲ್ಲ, ಆ ಬೈಲ ಕೊಡಲ್ಲ. ಸಂವಿಧಾನ ಓದು ಅಂತ ಎಲ್ಲ ಕಡೆ ಸರ್ಕಾರವೇ ಹೇಳ್ತಾ ಇದೆ. ಯಾಕೆ ಬೈಲ ಕೊಡಬಾರ್ದು? ಯಾವ ರೂಲ್ಸ್ ಇದ್ದು ಬೈಲ ಕೊಡಬಾರ್ದು ಅಂತ ತರ್ಸಮ ಬೈಲು ಇಲ್ಗ ಬೈಲ ಮಡಿಕೊಂಡ್ರೆ ನೀವು ಪ್ರತಿಯೊಬ್ಬ ಉತ್ಪಾದಕನು ಆ ಬೈಲ ಏನದ ಅಂತ ಗೊತ್ತಾಗಬೇಕು ಅವನಿಗೆ. ಆಗಲೇ ಅದು ಸ್ವಾತಂತ್ರ್ಯ, ಅದು ಪ್ರಜಾಪ್ರಭುತ್ವ. ಅದು ಯಾವುದನ್ನು ಮುಚ್ಚು ಮಡಿಕೊಳ್ಳಾಗಿಲ್ಲ ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ. ರಕ್ಷಣಾ ಇಲಾಖೆ ಅದನ್ನ ಬಿಟ್ಟರೆ ಎಲ್ಲವನ್ನು ಕೊಡಬೇಕು. ಯಾಕಂದ್ರೆ ನಮ್ಮ ದುಡ್ಡು ಅದು. MDಗೆ ಸಂಬಳ ಯಾರು ದುಡ್ಲಿ? ನೀವು ಹಾಲು ಕರ್ದು ದುಡ್ಲಿ ಎಲ್ಲ ಲೆಕ್ಕ ಹಾಕಿ ಸಂಬಳ ಕಳೆದು ಉಳಿದ್ರೆ ನಮ್ಮ ದುಡ್ಡು ಕೊಡೋದು. ಯಾಕೆ ನಮ್ಮಲ್ಲಿ ಕಮ್ಮಿ ಅಂದರೆ ಸಂಬಳಕ್ಕೆ ಹೋಯ್ತಲ್ಲ ಜಾಸ್ತಿ. 30 ರೂಪಾಯಿ ಯಾಕೆ? ಹಾವೇರಿ ನಮಗಿಂತ ಚಿಕ್ಕದು, ಯಾಕೆ ಕಮ್ಮಿ ಅಂದರೆ ಸಂಬಳ ಗಿಂಬಳ ಎಲ್ಲನೂ ತೆಗೆದು ಉಳ್ಕತ್ತಾರೆ, ಅದು ನಮ್ಗೆ ಹಂಚ್ತಾರೆ. ಇವರು ಫ್ಯಾಟು ಕೊಡಲ್ಲ. ನೀವು ಕಷ್ಟ ಈಗ ಬೇಸಿಗೆಯಲ್ಲಿ ಫ್ಯಾಟ್ ಬರ್ಬೇಕು ಲೆಕ್ಕ ಅಲ್ವಪ್ಪ? ಮಳೆಗಾಲದಲ್ಲಿ ರಸ ತುಂಬಿರುತ್ತೆ ಮೇವು, ಫ್ಯಾಟ್ ಬರಲ್ಲ. ಬೇಸಿಗೆ ಕಾಲದಲ್ಲಿ ಏಪ್ರಿಲ್ ಕಡಿಮೆ ಮಾಡ್ರೆ ಅಂದರೆ ಇವ್ರು ಉನ್ನಾರ ಏನು ಸ್ಪಷ್ಟ ಏನೋ ಟೆಸ್ಟ್ ಇರಲಿ, ಟೆಸ್ಟು ಹೋಗಿ ಆದರೆ ಬೇಸಿಗೆ ಕಾಲದಲ್ಲಿ ಬರ್ಬೇಕಾ ಬರಬಾರ್ದ? ನೆಲ್ಲುಲ್ ಮೇದು ಜಾಸ್ತಿ ಹಸಿ ಹುಲ್ ಮೇಯಲ್ಲ ಅಲ್ಲಪ್ಪ, ಎಲ್ಲ ಜಾಸ್ತಿ ಯಾರು ಫೀಡ್ ಎಷ್ಟೊತ್ತು ಫೀಡ್ ಕೊಡಲ್ಲ, ಜಾಸ್ತಿ ಫ್ಯಾಟು ಈ ಟೈಮಲ್ಲೇ ಬರಬೇಕು. ಈ ಟೈಮಲ್ಲಿ ಕಡಿಮೆ ಮಾಡ್ತಾರೆ ಅಂದರೆ ಇವ್ರು ಉನ್ನಾರ ಏನು ಅಲ್ಲಿ 4 ರೂಪಾಯಿ ಕೊಟ್ಬಿಟ್ಟು ಸರ್ಕಾರ ಬಾಗಿ, ಆದರೆ ಇವ್ರಿಗೆ ನಿಯತ್ತಾಗಿದ್ದರೆ ನಮ್ಮ ರೈತರಿಗೆ ಅನ್ಯಾಯ ಮಾಡಬಾರ್ದು. ಕರೆಕ್ಟಾಗಿ ಲೆಕ್ಕ ಕೊಡಿ. ನೀವು ಕಳ್ತನ ಮಾಡೋದು ನಮಗೆ ಗೊತ್ತಾಗ. ಎಷ್ಟು ದಿನ ಕಳ್ತನ ಮಾಡಿರಿ ನೀವು? ಎಷ್ಟು ದಿನ ಕಣ್ ತಪ್ಸಿರಿ? ಎಷ್ಟು ದಿನ ಮೋಸ ಮಾಡಿರಿ ನೀವು? ಅದೇ ನಾವು ಹಾಕಿದ ಅಲ್ಲಿ ನೀವೆಲ್ಲ ಶ್ರೀಮಂತರ ಆಯ್ತಿದ್ದೀರಿ. ನಾ ಯಾಕೆ ಬಡವಾದನು? ನಾ ಯಾಕೆ ಬಡವಾದನು? ನೀವು ಮಾಡ್ತಾ ಇರೋ ಮೋಸಗಳಲ್ಲಿ ನೀವು ಮನೆ ಮನೆ ಇವತ್ತೊಂದು ಕೆಲಸ ಇದೆ ಅಂದ್ರೆ ಮನೆ ಮನೆ ರಿಕ್ರೂಟ್ಮೆಂಟ್ಗೆ ಎಷ್ಟೆಷ್ಟು ಲಕ್ಷ ಸಹ ಕೊಟ್ಟರು ನಮಗೆ ಗೊತ್ತಿಲ್ಲ, ಲಕ್ಷ ಗಟ್ಟಲೆ ಕೊಟ್ಬಿಟ್ಟು ಬಂದಿಲ್ವ ಇಲ್ಲಿಗೆ? MDನೋ DCನೋ SPನೋ ಮುಖ್ಯಮಂತ್ರಿನೋ ಪ್ರಧಾನಮಂತ್ರಿನೋ ಎಲ್ಲ ನಮಗೋಸ್ಕರ ಇರೋದು, ನಾವು ಕೇಳ್ತಾ ಇಲ್ಲ ಅಷ್ಟೇ. ನೀವು ಬಂದವ್ರಿಗೆ ಹೂನಾರ ಹಾಕ್ತೀವಿ, ತಗೋಬೇಕು ಪೊರ್ಕಗಳ. ನೆಕ್ಸ್ಟ್ ಡೈರೆಕ್ಟರ್ಗಳು ಉಳ್ಕೊಂಡ್ರ ಇವ್ರು ಐಸ್ ಕ್ರೀಮ್ ಪ್ಲಾಂಟ್ ಮಾಡ್ಬಿಟ್ಟು ಲಾಸ್ ಮಾಡ್ಬಿಟ್ರೆ ಡೈರೆಕ್ಟರ್ಗಳು ಊರೊಳಗೆ ಬರಕಾದ್ದ? ಬರಕ್ ಬಿಟ್ಟವ ನಾವು ಊರೊಳಕ ಬಿಟ್ಟಾರೆ? ಲಾಸ್ ಮಾಡಿ ಮುಚ್ಚಿಸ್ರೆ ಇವ್ರನ್ನ ಬಿಟ್ಟವ? ಗೆದ್ದು ಬಿಟ್ರ ಇವರು? ಬರಗಂಟ್ಲೆ ಒಂಥರ ಕೈ ಮುಕ್ಕೊಂಡು ನಿಮ್ಮ ಸೇವೆ ಮಾಡಕ್ಕೆ ಇಲ್ಲಿ ಬಂದು ಲೂಟಿ ಮಾಡೋದು. ಅದು ತಿಂದ್ರೆ ಹೇಳ್ತೀನಿ ನಾ ಇಂದ ತಿಪ್ಪು ಹೋಗಿ ತಿಂದ್ರಾಗಲ್ವಾ ಅಂತ. ತಿಪ್ಪು ಹೋಗಿ ತಿಂದ್ರಾಗಲ್ಲ ಇವ್ರು ಹೋಗಿ ಅನ್ನ ಉಣ್ಣೋದ್ಬಿಟ್ಟು ಹಾಲು ಕುಡಿಯೋದು ಬಿಟ್ಬಿಟ್ಟು. ನಾ ಹೇಳೋ ಇಷ್ಟು ತಿಪ್ಪು ಹೋಗಿ ತಿಂತಾರೆ ಇವರು. ಲಂಚ ಅಂದ್ರೆ ಏನದು? ಮತ್ತೆ MD ಕೊಂಬಿದ್ದ ನಾ ಹೇಳ್ದಾಗೆಲ್ಲ ವ್ಯವಸ್ಥೆ ಒಂದು ಅದ, ಅದು ಅಲ್ಗೊಂದು ವ್ಯವಸ್ಥೆ ಮಾಡ್ಕೊಂಡಿವಿ. ವ್ಯವಸ್ಥೆ ಒಳಗೆ ಮಾತ್ರ ನಾನು ಪ್ರಕಾಶ್ ಹೇಳ್ದಾಗ ಐಸ್ ಕ್ರೀಮ್ ಪ್ಲಾಂಟ್ ಹಾಕಿ ತೋರಿಸಿ ಲಾಭನ ಮಾರ್ಕೆಟ್ ಮಾಡಿ ಅವ್ರು ಹೇಳಿದಾಗ. ಮೈಸೂರಲ್ಲಿ ಐಸ್ ಕ್ರೀಮ್ ಇಲ್ಲ, ಐಸ್ ಕ್ರೀಮ್ಗೆ 50 ಕೋಟಿ ಐಸ್ ಕ್ರೀಮ್ ಮಾಡ್ತಾರೆ, ಅದಕ್ಕೆ ಈಗಾಗಲೇ ತುಂಬಾರ, ಅದಕ್ಕೆ ರಿಕ್ರೂಟ್ಮೆಂಟ್ ಒಳಗೆ ಒಂದೊಂದು ಕೋಟಿ ಸಿಕ್ಕುತ್ತ ಒಬ್ಬೊಬ್ರಿಗೆ, ಮುಳುಗಿಸ್ಬಿಡ್ತಾರೆ ಅವರು. ಹಾಲ್ಗೆ ಹೆಚ್ಚು ಮಾಡಿ ನೀವು ಬರೀ ಪ್ರತಿ ವರ್ಷ ನಮ್ಗೆ ತಗೊಳ್ಳಿ 10 ವರ್ಷದಲ್ಲಿ ಇಷ್ಟ ನೀವು ನಿಮ್ಮ ಸಂಬಳ ಎಷ್ಟಾಗಿದ್ದು, ನಮ್ಮ ಹಾಲು ಎಷ್ಟಾಗಿದ್ದು, ಇದನ್ನ ಕೇಳಾಗ ರೈತ ಸಂಘದವ್ರು ಯಾರ, ರೈತ ಸಂಘ ಯಾರು, ಯಾರ ನಿಮ್ಮ ಅಪ್ಪಿಂದ್ರುಗಳು. ನಾವು ಓಟಾಗಿ ಗೆಲ್ಸಿ ಸಂಬಳ ಕೊಟ್ಟ ಮೇಲೆ ಅದಕ್ಕೆ ಪರ್ಮಿಷನ್ ಎಲ್ಲಿಗೆ ಪರ್ಮಿಷನ್ ಕೇಳೋದು, ಯಾರನ್ನ ಪರ್ಮಿಷನ್ ಕೇಳೋದು, ಎಲ್ಲಿಗೆ, ಏನ ಯಾರನ್ನ ಇದು?
ಕೋಳಿ ಕೇಳಿ ಮಸಾಲ ಅಂತಾರೆ. ಕೋಳಿ ಹೋಗ್ಬಿಟ್ಟು ಇವ್ರು ಕೇಳ್ಬಿಟ್ಟು ನೀ ಅನ್ಯಾಯ ಮಾಡ್ತಿದೆಯಪ್ಪ, ನಿನ್ನ ವಿರುದ್ಧ ಸ್ಟ್ರೈಕ್ ಮಾಡಬೇಕು, ನಿಂಗೆ ಪರ್ಮಿಷನ್ ಕೇಳೋಕ್ಕಾಗ್ದ? ಹಾಂ, ನೀವೇ ಮೀಟಿಂಗ್ ಮಾಡಿದ್ರೆ ನೀವು ಮೀಟಿಂಗ್ ಮಾಡಾಗ ದೊಡ್ಡ ದೊಡ್ಡ AC ರೂಮ್ಗಳು, ಊಟ ಕೊಡೋಕ್ಕಾಗಲ್ಲ ಇವ್ರಿಗೆ, ಯೋಗ್ಯತೆಗೆ ಊಟ ಇಲ್ಲ ಅಂತ. ಊಟ ಅರೇಂಜ್ ಮಾಡಿದ್ರೆ ಊಟ ಇಲ್ಲ, ನಮ್ಗೆ ಅದೇ ಬೇಕಾಗಿತ್ತು, ಊಟ ಇಲ್ಲ. ಅದೇ ಇವರು ಎಷ್ಟೆಷ್ಟು ಮಾಡಾಗ ಎಷ್ಟೆಷ್ಟು ಮಾಡಿದ್ರು ಊಟ ನಮಗಿಲ್ಲ. ಯಾರು ದುಡ್ಡು ಕೊಟ್ರು ಇವ್ರು ಊಟನ? ಶೂ ತಕೊಳ್ಳೋ ಯೋಗ್ಯತೆ ನಿಮಗಿಲ್ಲ. ನಿಮ್ಗೆಲ್ಲ ಮನಮಂದಿಗಾರ ಇನ್ಶೂರೆನ್ಸ್ ನಮ್ಮ ದುಡ್ಡು ತಗೋತೀರಿ, ಎಲ್ಲರಿಗೂ ಇನ್ಶೂರೆನ್ಸ್ ನಿಮ್ಮ ಮನಮಂದರಿಗೆ ಎಲ್ಲರಿಗೂ. ಏನ ನೀವು ಮಾತಾಡೋದು, ಏನ ನೀವು ಮಾತಾಡೋದು ರೈತರೊಂದಿಗೆ?
ಖೈದಿ ಬಂದ್ರಿ
ರೈತರ ಶ್ರಮ ಎಷ್ಟಿದೆ ಅಂತ ಗೊತ್ತಾ ನಿಮ್ಗೆ? 4 ಗಂಟೆ ಎದ್ರು ಹಾಲು ಕರಿಬೇಕಮ್ಮ,
ಇವ್ರಿಗೆ ದಿಮಾಕ್.
1 ರೂಪಾಯಿ ದಿಢೀರ್ನೆ ಎಸ್. ಈಗ ನಮಗೂ ಗೊತ್ತು ಹಾಲು ಹಾಕ್ದರೆ ಪರ್ಯಾಯ, ಅವ್ರಿಗೂ ಗೊತ್ತು ಹಾಲು ಹಾಕಿದ್ರೆ ಮೈಸೂರಿಂದ ತರ್ಸ್ಕೊಂಡ್ರಂತ ಹಾಲ. ನೀವಿದ್ರೆ ಅಲ್ಲಿ ಇಲ್ಲಿ ಹಚ್ಚಿ ಗಂಟೆ ರೊಚ್ಚಿ ಎದ್ಬಿಟ್ರೆ ನಿಮ್ಗೆ ಯಾರು ಉಳಿಯಲ್ಲ. ನೀವು ರೈತ ಅಷ್ಟು ಸುಲಭ ಅಲ್ಲ ಅವ. ಅವ್ನು ತಾಳ್ಮ ಕಳ್ಕೊಂಡ್ರೆ ನೀವು ಒಕ್ಕೂಟದಲ್ಲಿ ಯಾರು ಉಳಿಯೋಕ್ಕಾಗಲ್ಲ. ಮೈಸೂರಿಂದ ಹಾಲು ತರ್ಸ್ಕೊಂಡ್ರೆ ನೀವು ಹಾಕ್ದಷ್ಟು ಹಾಕಿ ಅವ್ರಿಗೆ ಲೆಕ್ಕಿಲ್ವಂತ ಅವ್ರಿಗೆ ಪಕ್ಕದಲ್ಲಿ ಮೈಸೂರು ತರ್ಸ್ಕೊಂಡ್ರೆ ಮೈಸೂರಿಂದಲೇ ಸಂಬಳ ಇಸ್ಕೊಬಿಡು. ಅದಕ್ಕೆ ಚಾಮೂಲ್ ಅಂತ ಹಾಕೊಂಡಿದ್ದಾರೆ, ಈ ಮೈಮೂಲ್ ಅಂತ ಹಾಕೊಳ್ಳಿ. ನಮಗೂ ಗೊತ್ತು ಹಾಲು ನಿಲ್ಲಿಸಿದ್ರೆ ನಾವು ನಾಟಿ ನಿಮ್ಮ ಡೈರಿ ಬಂದಿಂದ ಹಾಲು ಇವತ್ತು ಆ ಇಲಾಖೆಗಳು ಬಂದಿರೋದು. ನಾವು ಸುಖವಾಗಿ ಹಾಲು ನಾಟೇಸಿ ಹಾಲು ಕಟ್ಕೊಂಡು ಮೊಸರು ಬೆಣ್ಣೆ ತುಂಬ್ಕೊಂಡು ಅಚ್ಚುಕಟ್ಟಾಗಿ ಆರೋಗ್ಯವಾಗಿ ಇದ್ದಿತ್ತು, ತುಪ್ಪ ಗಿಪ್ಪ ಎಲ್ಲ ಸಿಕ್ತಿತ್ತು.
ಅಲ್ಲಿಂದ ಬರ್ಬೇಕಾದ್ರೆ 250 ರೂಪಾಯಿ ಹೋಗ್ಬೇಕು.
ಇವತ್ತು ಈಗ ನೀವು ಇಲಾಖೆ ಮಾಡ್ಬಿಟ್ಟು ಇವತ್ತು ಹಾಳು ಮಾಡಿರೋರೆ ನೀವು ರೈತನ ಇಡೀ ವ್ಯವಸ್ಥೆನೇ ಹಾಳು ಮಾಡಿದಾರೆ. ಆ ಒಕ್ಕೂಟ ತಗೊಂಬಂದು ಲಾಭ ಅದೇ ನೀವು ಮಾಡೋಕ್ಕೋಸ್ಕರ ಮಾಡಿರೋದು, ರೈತನಿಗೋಸ್ಕರ ಲಾಭ ಮಾಡಿಲ್ಲ. ಎಲ್ಲಿ ಶ್ರೀಮಂತ ಆಗಿದ್ದಾನೆ ರೈತ?